ಅಷ್ಟೇ ಅಲ್ಲ, ಸಿನಿಮಾ ರಂಗದಲ್ಲಿ ಇಪ್ಪತ್ತೈದು ವರ್ಷಗಳು, ಕಾಟೇರ ಸಿನಿಮಾ ಐವತ್ತು ದಿನಗಳ ಒಂದು ಸಂಭ್ರಮ ಅದು ಆಗಿದೆ. ನೀವೇ ನೋಡಿದ್ದೀರಾ. ಅನ್ಕ Many, many, many happy returns. Kaatera ಸಿನಿಮಾದು ಪ್ರೀ ರಿಲೀಸ್ ಒಂದು ಕಾರ್ಯಕ್ರಮ ಮಂಡ್ಯದಲ್ಲೇ ನಡೆಯಿತು. ಆ ಸಮಯದಲ್ಲೇ ನಾನು ಹೇಳಿದ್ದೆ, ಈ ಸಿನಿಮಾ ರಿಲೀಸ್ ಆಗಿ ದೊಡ್ಡ ಹಿಟ್ ಆಗೇ ಆಗುತ್ತೆ, ಆ ಒಂದು ಸಂಭ್ರಮವನ್ನು ನಾವು ಮತ್ತೆ ಮಂಡ್ಯದಲ್ಲೇ ಮಾಡ್ತೀವಿ ಅನ್ನೋವಂಥ ಮಾತನ್ನು ಹೇಳಿದ್ದೆ. ಅದು ಈಗ ನಿಜಾನೇ ಆಯಿತು ನೋಡಿ. ನಿಮ್ಮೆಲ್ಲರ ಒಂದು ನಿರೀಕ್ಷೆಗಿಂತಲೂ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಒಂದು ಪಾತ್ರ, ಅದಕ್ಕಿಂತ ಒಳ್ಳೆ ನಟನೆ ಅದರಲ್ಲಿ Darshan ಮಾಡಿ ಅವರ ಒಂದು ಈ ಈ ಒಂದು ಸಿನಿಮಾಗಳ ಒಂದು ಪಟ್ಟಿಗೆ ಕಾಟೇರ ಎಲ್ಲೋ ಕರ್ಕೊಂಡೋಗಿ ಕೂರಿಸ್ಬಿಟ್ಟಿದೆ. Darshan ಇಪ್ಪತ್ತೈದು ವರ್ಷ ಅಂದರೆ ಅದೇನೋ ಸಾಧಾರಣವಾಗಿ ಇಪ್ಪತ್ತೈದು ವರ್ಷಗಳು ಏನೋ ಹಾಗೆ ಕಳೆದೋಗಿ ಬಂದಿದ್ದ ಒಂದು ಜರ್ನಿ ಅಲ್ಲ ಅದು. ಒಂದು ಹೆಮ್ಮೆಯ ವಿಷಯ ನನಗೇನಂದರೆ, Darshan ಹೀರೋವಾಗಿ ಮೊದಲನೆಯ ಹೆಜ್ಜೆ ಮೆಜೆಸ್ಟಿಕ್ ಚಿತ್ರದ ಪೂಜಾ ಸಮಾರಂಭಕ್ಕೆ ನಾನು ಅಂಬರೀಷ್ ಅವರು ಆ ಆ ಪೂಜೆಗೆ ಹೋಗಿ, ನಮ್ಮ ಮನೆ ಪಕ್ಕನೇ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಅದರಲ್ಲಿ ಆ ಆ ಮುಹೂರ್ತದ ಒಂದು ಸಮಾರಂಭಕ್ಕೆ ನಾವು ಹೋಗಿದ್ವಿ. Darshan ಆವಾಗಿನೇನು ಚಿಕ್ಕ ಹುಡುಗ, ಇಪ್ಪತ್ತೆರಡು ಇಪ್ಪತ್ತ್ಮೂರು ವಯಸ್ಸೇನೋ. ಈ ಈಗಲೂ ಇಪ್ಪತ್ತೇಳು ಅಷ್ಟೇ ಕಾಣ್ತಿದ್ಯಾ ಬಿಡು, ನಲ್ವತ್ತೇಳೇನು ಕಾಣಿಸ್ತಿಲ್ಲ ಅಲ್ವಾ? ಕರೆಕ್ಟಾ? ಸೊ ನಲ್ವತ್ತೇಳು ನಲ್ವತ್ತೇಳು ಅಂತ ಎಲ್ಲರೂ ಹೋ ಹೇಳೋಕೆ ಹೋಗಬೇಡಿ, ಅವ್ನಿಗಿನ್ನೂ ಇಪ್ಪತ್ತೇಳೇ ನನ್ನ ಪ್ರಕಾರ. ಯಾಕಂದ್ರೆ ನಾನು ತಾಯಿಗೆ ಯಾವಾಗಲೂ ಮಕ್ಕಳು ಮಕ್ಕಳ ಥರನೇ ಕಾಣ್ತಾರೆ ದೊಡ್ಡವರಾಗಿ ಬೆಳೆದ ಮೇಲೂ. ಈ ಇಪ್ಪತ್ತೈದು ವರ್ಷಗಳಲ್ಲಿ ಚಾಲೆಂಜಿಂಗ್ ಸ್ಟಾರ್ ಅಂದರೆ ಬರೀ ಅವರು ಬೇರೆಯವ್ರನ್ನ ಚಾಲೆಂಜ್ ಮಾಡಿದ್ದಲ್ಲ, ಅವ್ರ ಲೈಫಲ್ಲಿ ಎಷ್ಟು ಸವಾಲುಗಳನ್ನು ಎದುರಿಸಿ ಈ ಒಂದು ಇಪ್ಪತ್ತೈದು ವರ್ಷಗಳ ಒಂದು ಸಾಧನೆ ಅಂತ ಇವತ್ತು ಏನು ನಿಂತ್ಕೊಂಡಿದ್ದಾರೆ, ಅದರ ಹಿಂದೆ ಎಷ್ಟು ಕಷ್ಟ, ಎಷ್ಟು ಶ್ರಮ, ಎಷ್ಟು ಪ್ರೀತಿಯನ್ನು ಅವರು ಗಳಿಸಿದ್ದಾರೆ ಅಭಿಮಾನಿಗಳ ಹತ್ರ ಅನ್ನೋದನ್ನು ಎಂದಿಗೂ ಮರೆಯೋಕ್ಕೆ ಸಾಧ್ಯ ಇಲ್ಲ.